ಮುಷ್ಟೂರ್ ಪಂಚಾಯತಿ ವ್ಯಾಪ್ತಿಯ ಪೆದ್ದೂರು ಹಾಲು ಉತ್ಪಾದಕರ ವಾರ್ಷಿಕ ಸರ್ವ ಸದಸ್ಯರ ಮಹಾಸಭೆಗೆ ಆಗಮಿಸಿ ಆಸೀನರಾಗಿರ್ತಕ್ಕಂಥ ನಮ್ಮ ನಾಯಕರು ಜೆ ಪಕ್ಷದ ತಾಲೂಕು ಅಧ್ಯಕ್ಷರು ಕೋಚಿಮುಲ್ ಮಾಜಿ ನಿರ್ದೇಶಕರು ಮಾಜಿ ಅಧ್ಯಕ್ಷರು ಹಾಲಿ ನಿರ್ದೇಶಕರು ಕಾಡೇನಲ್ಲಿ ಡೈರಿಯ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು ಸಹ ಕೂಡ ನಮ್ಮ ಪ್ರೀತಿಯ ಅಣ್ಣನ ಸಮಾನರಾದ ಕಡೇನಲ್ಲಿ ನಾಗರಾಜನ್ನವರೇ ಇದೇ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಮುಲ್ಬಾಲ್ ತಾಲೂಕು ಮಾಜಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಮತ್ತು ಖ್ಯಾತ ವಕೀಲರು ನಮ್ಮ ಪಕ್ಷದ ವಕ್ತಾರರು ಆಗಿರ್ತಕ್ಕಂಥ ಎಂ ಎಸ್ ಶ್ರೀನಿವಾಸ ರೆಡ್ಡಿ ಸರ್ ಅವರೇ ಈ ಸಂಘದ ಅಧ್ಯಕ್ಷರು ನನ್ನ ಚಿರುಪರಿಚಿತರು ಆಗಿರ್ತಕ್ಕಂಥ ತಿಮ್ಮರಾಜು ಅವರೇ ಬ್ಯಾಟ್ನೂರು ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು ಸೀನನ್ನವರೇ ಮುಸ್ಟೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪೆದ್ದೂರು ವರದರಾಜನ್ ಅವರೇ ಚಿನ್ನಳ್ಳಿ ಗೋಪಾಲನ್ ಅವರೇ ಉಷ್ಟೂರು ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟರಾಮನ್ ಎಚ್ ಬೈಪಲ್ಲಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರನ್ನ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಹಾಲು ಉತ್ಪಾದಕರ ಸಂಘದ ಸದಸ್ಯರು ಪೆದ್ದೂರು ಗ್ರಾಮದ ಹಾಲು ಉತ್ಪಾದಕರ ರೈತರು ಈ ಗ್ರಾಮಸ್ಥರು ಮಾಧ್ಯಮ ಮಿತ್ರರು ಮತ್ತು ಪತ್ರಿಕಾ ಮಿತ್ರವೇ ಪೆದ್ದೂರಲ್ಲಿ ಯಾವಾಗ್ಲೂ ಈಗ ಮೂರನೇ ವರ್ಷ ನಾನು ಅಣ್ಣವ್ರ ಜೊತೆ ಜನರಲ್ ಬಾಡಿ ಮೀಟಿಂಗ್ ಬರ್ತಾ ಇದೀನಿ ಯಾವತ್ತು ಕೂಡ ವಿಶೇಷವಾಗಿರ್ತದೆ ಇಲ್ಲಿ ಇವತ್ತು ಕೂಡ ಅದೇ ವಿಶೇಷ ಅಂದ್ರೆ ಹಳೆ ಸದಸ್ಯರು ಮತ್ತು ಅಧ್ಯಕ್ಷರುಗಳಿಗೆ ಬೀಳ್ಕೊಡುಗೆ ಈಗ ಒಂದ್ ಎರಡು ಮೂರು ತಿಂಗಳು ಆಯ್ತೇನೋ ಇಲ್ಲಿ ಚುನಾವಣೆ ಆಗಿ ಹೊಸ ಸದಸ್ಯರು ಹಾಗೂ ಅಧ್ಯಕ್ಷರು ಕೂಡ ಆಯ್ಕೆಯಾಗಿದ್ದಾರೆ ಅವ್ರಿಗೂ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ ಪೆದ್ದೂರು ಹಾಲ್ ಡೈರಿ ಯಾವತ್ತೂ ಕೂಡ ಲಾಭದಲ್ಲಿ ಕಂಡಿದ್ದೀನಿ ನಾನು ಮೂರು ವರ್ಷ ಕೂಡ ಅದ್ರ ಹಿಂದೆ ಕೂಡ ಲಾಭ ಇದೆ ಅಂತ ಈಗ ಹೇಳ್ತಾ ಇದ್ರು ಅತ್ಯುತ್ತಮವಾದ ಒಂದು ಡೈರಿಯಲ್ಲಿ ಪೆದ್ದೂರು ಡೈರಿ ಕೂಡ ಉದಾಹರಣೆ ಪೆದ್ದೂರಲ್ಲಿ ಡೈರಿ ವಿಚಾರದಲ್ಲಿ ಊರಿನ ವಿಚಾರದಲ್ಲಿ ಯಾರೋ ರಾಜಕೀಯ ಮಾಡಕ್ಕೆ ಬರಲ್ಲ ರಾಜಕೀಯ ಮಾಡ್ತಾ ಇಲ್ಲ ಅದಕ್ಕೆ ಒಳ್ಳೆ ತಾಲೂಕಲ್ಲಿ ಉತ್ತಮ ಸ್ಥಾನದಲ್ಲಿದೆ ಅಂತ ನಾನು ಬಯಸ್ತಾ ಇದ್ದೀನಿ ಊರಿನ ವ್ಯವಹಾರದಲ್ಲಿ ಯಾವತ್ತು ರಾಜಕೀಯ ಮಾಡಿ ಮಾಡಿ ಅದಕ್ಕೆ ನಾವು ಸುಣ್ಣ ಬಳಸ್ತೀವೋ ಅವಾಗೆ ನಮ್ಮ ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗ್ಬೋದು ರಾಜಕೀಯ ಇಲ್ಲದೆ ಈಗ ಊರಲ್ಲಿ ಎಪ್ಪತ್ತು ಪರ್ಸೆಂಟ್ ಜೀವನ ನಡೆಸ್ತಾ ಇರೋದು ಅಂದರೆ ನಾವು ಈ ಹೈನುಗಾರಿಕೆಯಲ್ಲಿ ಅದರಿಂದ ನಮ್ಮಿಂದ ಒಬ್ಬರಿಗೆ ಒಳ್ಳೇದಾಗಲಿ ಕೆಟ್ಟದ್ದನ್ನು ಮಾತ್ರ ಬಯಸಬಾರ್ದು ಯಾರೇ ಆಗಲಿ ಅದಕ್ಕೆ ಒಳ್ಳೆ ಉತ್ತಮ ಗುಣಮಟ್ಟದಲ್ಲಿ ಸಾಕ್ತಾ ಇರುವ ಪೆದ್ದೂರು ಹಾಲು ಉತ್ಪಾದಕರ ಸಂಘಕ್ಕೆ ನಾನು ಮತ್ತೆ ನಿರ್ದೇಶಕರ ನಾಗರಾಜನ್ ಅವ್ರನ್ನ ಪೆದ್ದೂರು ಸಂಘಕ್ಕೆ ನಾನು ಮತ್ತೊಮ್ಮೆ ಅಭಿನಂದನೆಗಳು ಸಿಲುಸ್ತೀನಿ ಇದಲ್ಲದೆ ಮುಷ್ಟೂರು ಪೆದ್ದೂರಲ್ಲಿ ಮಾತಾಡ್ತಾ ಇದ್ದೀನಿ ಮುಷ್ಟೂರು ಪಂಚಾಯತಿ ಇರೋದರಿಂದ ನನ್ನ ವೈಯಕ್ತಿಕ ಕೂಡ ಸ್ವಲ್ಪ ಮಾತಾಡಬೇಕಾಗುತ್ತೆ ಮುಸ್ಟೂರು ಪಂಚಾಯಿತಿಯಲ್ಲಿ ರಾಜಕೀಯವಾಗಿ ನಾನು ಎಬ್ನಿ ಪಂಚಾಯಿತಿಯಲ್ಲಿ ಹದಿನೈದು ವರ್ಷದ ಹಿಂದೆ ಹಿಂದನೂ ನಮ್ಮ ಪಂಚಾಯಿತಿಯಲ್ಲೇ ರಾಜಕೀಯ ಮಾಡ್ತಾಯಿದ್ದೆ ನನಗೆ ನಮ್ಮ ಅಧ್ಯಕ್ಷರು ನಾಗರಾಜನ್ ಅವರು ಮಾನ್ಯ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಮುಷ್ಟೂರ್ ಪಂಚಾಯಿತಿಯಲ್ಲಿ ನಾವು ಜೆ ಡಿ ಎಸ್ ಪಕ್ಷವನ್ನು ಬಲಪಡಿಸಬೇಕು ನೀನು ಸ್ವಲ್ಪ ಎಬ್ನಿ ಕೂಡ ನೋಡಿಕೊಂಡು ಮುಷ್ಟೂರ್ ಪಂಚಾಯತಿಗೆ ಕೂಡ ಬಂದು ನೀನು ಸ್ವಲ್ಪ ಈ ನಮ್ಮ ಪಕ್ಷವನ್ನು ಬಲಪಡಿಸಬೇಕು ಅಂತ ಹೇಳ್ಬಿಟ್ಟು ನನಗೆ ಒಂದು ಜವಾಬ್ದಾರಿಯನ್ನು ನಮ್ಮ ಅಧ್ಯಕ್ಷರು ಕೊಟ್ಟಿರ್ತಾರೆ ನಾನು ಹದಿನೈದು ವರ್ಷದ ಹಿಂದೆ ಮುನಂಜಪ್ಪನ್ಗೂ ನಮ್ಮ ಕೋಲಾರ ಶಾಸಕರ ಸಮೃದ್ಧಿ ಮಂಜ ಎಲೆಕ್ಷನ್ ನಡೀತಾ ಇತ್ತು ಆ ಚುನಾವಣೆಯಲ್ಲಿ ಒತ್ತೂರು ಮಂಜನ್ನ ಕೊತ್ತೂರು ಮಂಜಣ್ಣ ಅವರ ಮುನ್ನಾಂಜಪ್ಪ ಎಲೆಕ್ಷನ್ ನಡೆಯುವಾಗ ಮುನಾಂಜಪ್ಪನವರು ನಮ್ಮ ಪಕ್ಷದಿಂದ ಸ್ಪರ್ಧೆಯಾಗಿರ್ತಾರೆ ಆ ಸಮಯದಲ್ಲಿ ನಾವು ಸುಮಾರು ಒಂದ್ ನಲ್ವತ್ತು ಕಾರಲ್ಲಿ ನಲ್ವತ್ತು ಕಾರ್ ತಗೊಂಡು ಸುಮಾರು ಅರವತ್ತು ಅರವತ್ತೈದು ಜನ ಬೆಂಗಳೂರಿಂದ ನಮ್ಮ ತಾಲೂಕಲ್ಲಿರುವ ಜನರೆಲ್ಲ ಕೂಡ ಎಲ್ಲರನ್ನು ಒಟ್ಟುಗೂಡಿಸಿ ಒಟ್ಟು ಕೂಡಿಸಿ ಅರವತ್ತೈದು ಎಪ್ಪತ್ತು ಜನ ನಾವು ಅಮರಜ್ಯೋತಿ ಶಾಲೆ ಹತ್ರ ಬಂದ್ವಿ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಅವತ್ತು ನಮ್ಮ ಎಂ ಆರ್ ಮುರಳಿರನ್ನವರು ಸಾಮೇಗೌಡರನ್ನವರು ಕೂಡ ನಮ್ಮ ಅಧ್ಯಕ್ಷರ ಜೊತೆಯಲ್ಲಿದ್ರು ಹದಿನೈದು ವರ್ಷದ ಹಿಂದೆ ನಾವು ಪಕ್ಷಕ್ಕೆ ಸೇರ್ಪಡೆಗೊಂಡ್ವಿ ಯಾಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ ಒಂದು ಪಕ್ಷದ ಸಿದ್ಧಾಂತ ಒಂದು ನಾಯಕರು ಅವರ ನಾವು ಅವರ ನೇತೃತ್ವದಲ್ಲೇ ನಾವು ಮುಂದೆ ಅಂತ ಹೇಳ್ಬಿಟ್ಟು ಏನು ನಾವು ಪಕ್ಷ ಅಂದ ಮೇಲೆ ಪಕ್ಷದ ಒಬ್ಬನ ಪಕ್ಷದಲ್ಲಿ ಒಬ್ಬರನ್ನ ನಾವು ನಂಬಿರ್ತೀವಿ ಅವರ ನೇತೃತ್ವದಲ್ಲೇ ಅವರ ಗೆರೆ ಹಾಕಿದ್ರೆ ನಾವು ದಾಟಲ್ಲ ಇವತ್ತು ಹದಿನೈದು ವರ್ಷದಿಂದ ಕೂಡ ಅದೇ ತರ ನಾವು ನಾಗರಾಜನವರ ಜೊತೆಯಲ್ಲೇ ಕೂಡ ರಾಜಕೀಯ ಮಾಡ್ಕೊಂಡ್ ಬಂದ್ವಿ ಅದೇ ತರ ಮುಷ್ಟೂರು ಪಂಚಾಯತಿ ಜವಾಬ್ದಾರಿ ಕೊಟ್ಟಾಗ ಕೂಡ ಕರೋನಾ ಸಮಯದಲ್ಲಿ ಕರೋನಾ ಕಿಟ್ ಅನ್ನು ಕೊಟ್ಟರು ಮಾನ್ಯ ಶಾಸಕರು ಅವಾಗ ಶಾಸಕರಾಗಿರ್ಲಿಲ್ಲ ಆ ಕಿಟ್ ನಲ್ಲಿ ಆ ಕಿಟ್ ಅನ್ನ ಪ್ರತಿ ಹಲ್ಲಿಗೂ ಕೂಡ ನಾನು ಅಧ್ಯಕ್ಷರು ನಾನು ಬರಲ್ಲ ನೀವು ನೀವು ಹೋಗಿ ಕೊಡಿ ಅಂತ ಹೇಳಿಲ್ಲ ನಾಗರಾಜನ್ ಅವರು ಒಂದ್ ಕಡೆಯಿಂದ ಎಬ್ನಿ ಪಂಚಾಯತಿ ಬೈರ್ಕೂರ್ ಪಂಚಾಯತಿ ಮುಗಿಸ್ಕೊಂಡು ಮುಸ್ಟೂರ್ ಪಂಚಾಯ್ತಿಗೆ ಬಂದ್ವಿ ಆವತ್ತು ನಗವಾರದಲ್ಲಿ ಕೂಡ ಕೂಡ ನಮ್ಗೆ ಯಾರು ಲೀಡರ್ ಇರಲಿಲ್ಲ ಈವನ್ ನಗವಾರಕ್ಕೆ ನಮ್ಮ ಅಧ್ಯಕ್ಷರ ಜೊತೆಯಲ್ಲಿ ಹೋಗಿ ಬ್ಯಾಟ್ನೋರ್ ಶ್ರೀನನ್ನ ವರ್ಧನ್ ಅವರು ನಾವು ಗೋಪಾಲನ್ ಅವರು ಹೋಗಿ ಕೂಡ ಮನೆ ಮನೆಗೂ ಕಿಟ್ ಅನ್ನು ಹಂಚ್ಕೊಂಡು ಬಂದಿದೀವಿ ಅದೇ ತರ ಪಂಚಾಯಿತಿ ಎಲೆಕ್ಷನ್ ಬಂದಾಗ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರ ಜವಾಬ್ದಾರಿಯನ್ನು ಕೊಟ್ಟರು ಅವತ್ ಕೂಡ ನಿಭಾಯಿಸಿ ಅವ್ರಿಗೆ ಪಂಚಾಯಿತಿ ಜವಾಬ್ದಾರಿ ನಮ್ಮ ಜೆ ಡಿ ಎಸ್ ಮಾಡಿ ಅದನ್ನು ಕೂಡ ನಾವು ಪಕ್ಷಕ್ಕೆ ಅರ್ಪಣೆ ಮಾಡಿರ್ತೀವಿ ಇವತ್ತೂ ಅವತ್ತು ಒಂದೇ ಇವತ್ತು ಒಂದೇ ಹದಿನೈದು ವರ್ಷದಿಂದ ನಮ್ಮ ಅಧ್ಯಕ್ಷರೇ ನಮ್ಮ ಬಾಸು ನಾಗರಾಜನ್ ಅವರೇ ನಮ್ಮ ಲೀಡ್ರು ಯಾಕಂತಂದ್ರೆ ಅವರ ಮಾತು ಮೀರಿ ನಾವ್ಯಾವುದು ದಾರಿಯನ್ನ ತಪ್ಪುವುದಿಲ್ಲ ಎಂದಿಗೂ ಅವ್ರ ಜೊತೆನೆ ಅವರ ಜೊತೆಯನ್ನೇ ರಾಜಕೀಯ ಮಾಡ್ತಿರ್ತೀವಿ ಮುಂದೆ ಕೂಡ ಮಾಡಕ್ಕೆ ಸಿದ್ಧ ಇದ್ದೀವಿ ಯಾಕಿದೆಲ್ಲ ಅಂತಂದ್ರೆ ನಮ್ಮ ಪಕ್ಷದಲ್ಲಿ ನಿಷ್ಠಾವಂತ ನಾಯಕರು ನಿಷ್ಠಾವಂತ ಅಧ್ಯಕ್ಷರು ನಾಗರಾಜನ್ ಅವರು ಯಾಕಂದ್ರೆ ಅದೇ ನಾವು ನೋಡ್ಬೇಕಂತಂದ್ರೆ ಇಪ್ಪತ್ತೈದು ವರ್ಷದಿಂದ ಅವ್ರ ನಿಷ್ಠಾವಂತ ಏನು ಅಂತಂದ್ರೆ ಇಪ್ಪತ್ತೈದು ವರ್ಷ ಕೂಡ ಕಾಡೇನಲ್ಲಿ ಅಧ್ಯಕ್ಷರಾಗಿದ್ದಾರೆ ಯಾವುದಕ್ಕೆ ಹಾಲ್ ಡೈರಿಗೆ ಇದಲ್ಲದೆ ಯಾವ್ಯಾವ ಕ್ಷೇತ್ರದಲ್ಲಿ ಅವರು ಬಂದಿದಾರೋ ಒಂದು ಲಾಯರ್ ಲಾಯರ್ ಅಸೋಸಿಯೇಷನ್ ಅಲ್ಲಿ ಇರ್ಬೋದು ಒಂದು ರೋಟರಿಯಲ್ಲಿ ಎಲ್ಲದರಲ್ಲೂ ಕೂಡ ಅವರ ಶ್ರಮ ವಹಿಸಿ ಕೆಳಗಿಂದ ಮೇಲ್ ಬಂದು ಅಧ್ಯಕ್ಷರಾಗಿ ಮತ್ತೆ ಕೂಡ ನಮ್ಮ ಪಕ್ಷದರಲ್ಲಿ ಕೂಡ ಅಧ್ಯಕ್ಷರಾಗಿ ಇವತ್ತು ಕೂಡ ಒಂದು ಎಲೆಕ್ಷನ್ ನಲ್ಲಿ ಎಮ್ ಎಲ್ ಎಲೆಕ್ಷನ್ ಗೆದ್ದಿದ್ದು ಒಂದು ಎಕ್ಸಾಂಪಲ್ ಆಯ್ತು ಎಂ ಪಿ ಎಲೆಕ್ಷನ್ ಗೆದ್ದಿದ್ದು ಇದೇ ಮುಲ್ಬಾಗ್ಲಲ್ಲೇ ಹೈಯೆಸ್ಟ್ ಮೆಜಾರಿಟಿ ನಮ್ದು ಎಂ ಪಿ ಎಲೆಕ್ಷನ್ ನಲ್ಲಿ ಎಂ ಪಿ ಎಲೆಕ್ಷನ್ ಕೌಂಟ್ ಆಗುವಾಗ ಸೀದಾ ಎಪ್ಪತ್ತೈದು ಸಾವಿರ ಮೆಜಾರಿಟಿಯಲ್ಲಿತ್ತು ಅವಾಗ ಕೆಳಗಡೆ ಬಂತು ಬಂತು ಎರಡ್ ಸಾವಿರಕ್ಕೆ ಬಂತು ಆ ಕೂಡ ಮುಲ್ಬಾಗಲ್ ನಮ್ಮ ಅಣ್ಣನವರ ನಮ್ಮ ಟೀಮ್ ಏನಿದೆಯೋ ನಮ್ಮ ನಾಯಕರ ಸಮ್ಮುಖದಲ್ಲಿ ಏನು ಎಲೆಕ್ಷನ್ ನಡೀತೋ ಎಂ ಪಿ ಎಲೆಕ್ಷನ್ ಅಲ್ಲಿ ಕೂಡ ಅದ್ಭುತವಾಗಿ ನಮ್ಮ ಎಂ ಪಿ ಎಲೆಕ್ಷನ್ ವೆದ್ರು ಅವರು ವಿಜೇತರಾದ್ರು ಇದು ನಮ್ಮ ಮುಂದಿನ ಕೂಡ ನಾವು ನಮ್ಮ ಅಧ್ಯಕ್ಷರ ಇದಿಯಲ್ಲೇ ನಾವು ಮುಂದೆ ನಡ್ಕೊಂಡು ಹೋಗ್ತೀವಿ ನಿಮ್ ಸಹಕಾರ ಕೂಡ ನಮ್ಮೆಲ್ಲರಿಗೂ ತುಂಬಾ ಕೊಟ್ಟಿದ್ದೀರಾ ಮುಂದಿನ ದಿನಗಳಲ್ಲೂ ಕೂಡ ನಿಮ್ ಸಹಕಾರ ನಮ್ಮ ಮೇಲೆ ಇರ್ಲಿ ಅಂತೇಳಿ ನನಗೆ ಈ ಸಂಘದ ಅಲ್ಲಿ ಕರೆದು ನನಗೆ ಈ ಅವಕಾಶವನ್ನು ಮಾಡ್ಕೊಟ್ಟಿ ಕರ್ತ ನಿರ್ದೇಶಕ ನಾಗರಾಜನ್ ಅವ್ರಿಗೆ ಈ ಸಂಘದ ಎಲ್ಲಾ ಪದಾಧಿಕಾರಿಗಳಿಗೂ ಕೂಡ ನಾನು ವಂದಿಸುತ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ ಹಿಂದ್ ಹಿಂದೇಶ್